ಹಾಯ್ ಹಲೋ ನಮಸ್ಕಾರ, welcome back to my YouTube channel. Twenty three World Cup ನ ಸೇಡ್ ಅಂತೂ ಈ ಟ್ವೆಂಟಿ ಫೈವ್ ಚಾಂಪಿಯನ್ ಟ್ರೋಫಿಲಿ ತೀರ್ಸ್ಕೊಂಡಿದ್ದು. ಅದರಲ್ಲೂ ಅಲ್ಲದೆ ಟ್ವೆಂಟಿ ತ್ರೀಲಿ ಏನು ನಾವು ಗೆಲ್ಬೇಕು ಅಂತ ಅನ್ಕೊಂಡಿದ್ದೋ ಅದು ಅನ್ಫಾರ್ಚುನೇಟ್ ಆಗಿ ಕಮ್ಮಿ ಟಾರ್ಗೆಟ್ ನ ಕೊಟ್ಟು ನಾವು ಸೋತಿದ್ರು. ಆದ್ರೆ ಈ ಸಲ ಮೇನ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದ್ದು ಟಾಸು. ಆದ್ರೆ ಆಸ್ಟ್ರೇಲಿಯಾದವರು ಟಾಸ್ ನ ವಿನ್ ಆಗಿ ಈ ಫ್ಲಾಟ್ ವಿಕೆಟ್ ಒಂದು ಸ್ವಲ್ಪ ಡ್ರೈನೆಸ್ ಇರೋ ಕಾರಣ ಬ್ಯಾಟಿಂಗ್ ಹೆಲ್ಪ್ ಆಗುತ್ತೆ ಅಂತ ಅವರು ಬ್ಯಾಟಿಂಗ್ ನ ತಗೋತಾರೆ. ಅದ್ರಲ್ಲೂ ಅಲ್ಲದೆ ರೋಹಿತ್ ಶರ್ಮಾ ಅವ್ರನ್ನ ಕೇಳಿದಾಗ ನೀವೇನು ಚೂಸ್ ಮಾಡ್ತಿದ್ರಿ ಅಂತ ಕೇಳಿದ್ರೆ, ನನಗೆ ಟಾಸ್ ಗೆದ್ದಿದ್ರೆ ಈ ಕಂಡೀಷನ್ ಅಲ್ಲಿ ನಾನು ಏನ್ ಚೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಎರಡು ಸಹ ನಾನು ಕನ್ಫ್ಯೂಷನ್ ಅಲ್ಲಿ ಇದ್ದೆ. ಅದ್ರಲ್ಲದೆ ನಾನು ಟಾಸ್ ಗೆಲ್ದೆ ಹೋಗಿದ್ರೆ ನನಗೆ ಖುಷಿ ಆಯ್ತು ಅಂತ ಹೇಳ್ತಾರೆ. ಇದರಿಂದ ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಆಯ್ತು. ಅದ್ರಲ್ಲೂ ಅಲ್ಲದೆ ಆಸ್ಟ್ರೇಲಿಯಾದವರು ಟಾಸ್ ಗೆದ್ದು ಬ್ಯಾಟಿಂಗ್ ನ ಆಡಿ ಒಂದು ಬಿಗ್ ಸ್ಕೋರ್ ಕೊಟ್ಟು ನಮ್ಮ ಇಂಡಿಯಾದ ಮೇಲೆ ಸ್ಕೋರ್ ಬೋರ್ಡ್ ಪ್ರೆಸರ್ ಕೊಡೋಣ ಅಂತ ಅನ್ಕೊಂಡಿದ್ರು. ಆದ್ರೆ ನಾವು ಅವ್ರಿಗೆ ಅರ್ಧಕ್ಕರ್ಧ ಬಾಲಿಂಗ್ ಅಲ್ಲಿ ನಾವು ಹೆಂಗೆ ಎಫೆಕ್ಟ್ ಕೊಟ್ಟು ಅಂದ್ರೆ, ಯಾವುದೇ ರೀತಿ ಇದು ಬ್ಯಾಟಿಂಗ್ ವಿಕೆಟೇ ಆಗಿತ್ತು, ಆದ್ರೆ ಯಾವುದೇ ರೀತಿ ಅನಿಯನ್ ಬೌನ್ಸ್ ಆಗಿರೋ ಕಾರಣ ಒಂದು ಸ್ವಲ್ಪ ಬಾಲು ಸ್ಲೋ ಆಗಿ ಬ್ಯಾಟಿಂಗ್ ಗೆ ಬರ್ತಾ ಇರೋ ಕಾರಣ, ಅದರಲ್ಲದೆ ಒಂದು ಸ್ವಲ್ಪ ಸ್ಪಿನ್ನರ್ಸ್ ಗಳಿಗೆ ಹೆಲ್ಪ್ ಆಗ್ತಿತ್ತು. ಅದರಿಂದ ಆಸ್ಟ್ರೇಲಿಯಾದವ್ರನ್ನ ಇನ್ನೂರ ಅರವತ್ನಾಲ್ಕು ರನ್ಗೆ ಟಾರ್ಗೆಟ್ ನ ಫಿಕ್ಸ್ ಮಾಡೋ ತರ ನಾವು ಬಾಲಿಂಗ್ ಮಾಡಿದ್ದು. ಅಪ್ಪ ಅದ್ದೂರಿ ಗುರಿ ಮ್ಯಾಚ್ ಅಂತೂ ನಾವ್ ಅನ್ಕೊಂಡಿದ್ದೆ, ಅಲೆಕ್ಸ್ ಕ್ಯಾರಿ ಏನಾದ್ರು ಔಟ್ ಆಗಿರ್ಲಿಲ್ಲ ಅಂದ್ರೆ, ರನ್ ಔಟ್ ಆಗಿರ್ಲಿಲ್ಲ ಅಂದ್ರೆ ಸ್ಕೋರ್ ಇನ್ನೂ ಸ್ವಲ್ಪ ಹೋಯ್ತಿತ್ತು. ಶ್ರೇಯಸ್ ಅಯ್ಯರ್ ರನ್ ಔಟ್ ಹೊಡಿತಾರೆ, ಅದರಿಂದ ಅವರು ಸಹ ಬೆಸ್ಟ್ ಫೀಲ್ಡರ್ ಅಂತ ಅವಾರ್ಡ್ ತಗೋತಾರೆ. ಆದ್ರೂ I C C champion ಟ್ರೋಫಿಗೆ ನಾವು ಫೈನಲ್ಗೆ ಹೋದೋ. ನೆಕ್ಸ್ಟ್ ಯಾವೆರಡು ಟೀಮ್ ಅಲ್ಲಿ ಯಾವ ಟೀಮು ಫೈನಲ್ಗೆ ಬರುತ್ತೆ ಅಂತ ನೋಡ್ಬೇಕು. ಸೌತ್ ಆಫ್ರಿಕಾ ಬರುತ್ತಾ, ನ್ಯೂಜಿಲೆಂಡ್ ಬರುತ್ತಾ, ಅದು ನಮಗ್ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಫೈನಲ್ಗೆ ಹೋಗಿದ್ದೀವಿ. ಒಂದೇ ಒಂದು ಬೇಜಾರಾಗಂತ ವಿಷಯ ಏನು ಅಂದ್ರೆ, ವಿರಾಟ್ ಕೊಹ್ಲಿ ಅವರಿಂದ ಒಂದು ಶತಕ ಬರ್ಲಿಲ್ಲ, ಅದೊಂದೇ ಬೇಜಾರಾಗಿದ್ದು ಬಿಟ್ರೆ ಇನ್ಯಾವುದೇ ರೀತಿ ನಮ್ಗೆ ಅಷ್ಟೊಂದು ಬೇಜಾರಾಗಿಲ್ಲ. ಎಂಬತ್ನಾಲ್ಕು ರನ್ನು ಇಂಥ ಮ್ಯಾಚ್ ಅಲ್ಲಿ, ಕ್ರೂಷಲ್ ನಾಕ್ಔಟ್ ಮ್ಯಾಚ್ ಅಲ್ಲಿ ವಿರಾಟ್ ಕೊಹ್ಲಿ ಅವರಿಂದ ತರ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಅದ್ರಲ್ಲೂ ಅಲ್ಲದೆ ವಿರಾಟ್ ಕೊಹ್ಲಿ ಅವರು ನಾವು ಆಲ್ಮೋಸ್ಟ್ ನೋಡ್ಬಿಟ್ಟಿದ್ವಿ ಹಿಂದೆ ಮ್ಯಾಚ್ ಗಳು, two thousand nineteen World Cup ಅಲ್ಲಿ ಹಾಗೆ ಟೂ ತೌಸಂಡ್ ಫಿಫ್ಟೀನ್ ಅನ್ನೋ ಈ ಎರಡು ವರ್ಲ್ಡ್ ಕಪ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಸೆಮಿಫೈನಲ್ ಅಲ್ಲಿ ಕೈ ಕೊಟ್ಟಿರುವಂತ ಎಲ್ಲಾ ಲಕ್ಷಣಗಳು ಇದೆ. ಆದ್ರೆ ಈ ಸಲ ಈ ನಾಕ್ಔಟ್ ಮ್ಯಾಚ್ ಅಲ್ಲಿ ಪಕ್ಕ ನಮ್ಮ ಕೈನ ಹಿಡಿದಿದ್ದು ವಿರಾಟ್ ಕೊಹ್ಲಿ. ಹಾಗೆ two thousand twenty three semifinal ಅಲ್ಲೂ ಸಹ ನ್ಯೂಜಿಲೆಂಡ್ ಮೇಲೆ ಹಂಡ್ರೆಡ್ ನ ಹೊಡಿತಾರೆ. ಹಾಗೆ ಇಲ್ಲೂ ಸಹ ಹಂಡ್ರೆಡ್ ನ ಹೊಡಿಬೇಕಾಯ್ತು, ಮಿಸ್ ಆಗೋಯ್ತು. ಅದ್ರಲ್ಲೂ ಅಲ್ಲದೆ ಸ್ಟ್ರೈಟ್ ಪಾಯಿಂಟ್ ಅಲ್ಲಿ ಒಂದು ಸ್ವಲ್ಪ ಫೀಲ್ಡರ್ ನ ಮುಂದೆ ನಿಲ್ಲಿಸ್ಕೊಂಡಿರ್ತಾರೆ ವಿರಾಟ್ ಕೊಹ್ಲಿಗೋಸ್ಕರ ಅಂತ. ಆ ಕ್ಯಾಚ್ ಹೋಗುತ್ತೆ. ವಿರಾಟ್ ಕೊಹ್ಲಿ ಅವರು ಸುಮ್ಮನೆ ಶಾಟ್ ನ ಹೊಡೆಯಕ್ಕೆ ಹೋಗ್ಬಾರ್ದಿತ್ತು. ಅದ್ರಲ್ಲೂ ಅಲ್ಲದೆ ಕೆ ಎಲ್ ರಾಹುಲ್ ಅವರು ಸಹ ಬೇಜಾರ್ ಮಾಡ್ಕೋತಾರೆ, ನಾನು ಆಲ್ರೆಡಿ ಒಂದು ಹಿಟ್ಟಿಂಗ್ ಮಾಡಿದ್ದೆ, ನೀ ಏನಕ್ಕೆ ಮತ್ತೆ ಹೊಡೆಯಕ್ ಹೋದೆ ಅಂತ ಹೇಳ್ತಾರೆ. ನಾವು ಆ ತರನೇ ಅರ್ಥ ಮಾಡ್ಕೋಬೇಕು. ಏನಕ್ಕಂದ್ರೆ ಅಲ್ಲಿ ಸ್ಟಂಪ್ ಮೈಕ್ ಇಂದ ನಮ್ಗೆ ಅಷ್ಟೊಂದು ಕರೆಕ್ಟ್ ಆಗಿ ಕ್ಲಿಯರೆನ್ಸ್ ಆಗಿ ಗೊತ್ತಾಗಲ್ಲ. ಒಟ್ನಲ್ಲಿ ಅವರು ಹೇಳಿರೋದು ಹಿಂದಿಲೆ ವಿರಾಟ್ ಕೊಹ್ಲಿ ಅವ್ರಿಗೆ. ಆದ್ರೆ ಎಕ್ಸ್ಪೆಕ್ಟೇಷನ್ ಇತ್ತು ವಿರಾಟ್ ಕೊಹ್ಲಿ ಅವರಿಂದ ಒಂದು ಹಂಡ್ರೆಡ್ ಬರುತ್ತೆ ಅಂತ. ಅದ್ರಲ್ಲೂ ಅಲ್ಲದೆ ಏನ್ ಗುರು, ಹೊಡೆದಿದ್ದು ಎಷ್ಟು? ಎಂಬತ್ನಾಲ್ಕು ರನ್ನು. ಈ ಕ್ರೂಷಲ್ ಮ್ಯಾಚ್ ಅಲ್ಲಿ ಎಂಬತ್ನಾಲ್ಕು ರನ್ನು ವೆರಿ ವೆರಿ ಇಂಪಾರ್ಟೆಂಟ್. ಈ ಕ್ರೂಷಲ್ ವಿಕೆಟ್ ಅಲ್ಲಿ ಐದೇ ಐದು ಫೋರ್ ಹೊಡೆದಿದ್ದು. ಇನ್ನೆಲ್ಲ ಬಿಟ್ರೆ ಟೂ ಡಿ ಸಿಂಗಲ್ಸ್. ಈ ತರ ಇನ್ನಿಂಗ್ಸ್ ಕ್ಯಾರಿ ಮಾಡಕ್ಕಾಗೋದು ವಿರಾಟ್ ಕೊಹ್ಲಿಯಿಂದ ಒಬ್ಬರಿಂದನೇ ಸಾಧ್ಯ. ಸೊ ಅದ್ರಲ್ಲೂ ಅಲ್ಲದೆ ರೋಹಿತ್ ಶರ್ಮಾ ಅವರು two thousand twenty three World Cup ಯಾವ ತರ ಔಟ್ ಆಗ್ಬೇಕಾಯ್ತೋ ಅದೇ ರೀತಿ ಈ ಈ ಸಲನೂ ಔಟ್ ಆಗ್ಬೇಕಾಯ್ತು. ಅಲ್ಲಿ ಟ್ರಾವಿಸ್ ಹೆಡ್ ಕ್ಯಾಚ್ ಹಿಡಿದ್ರು, ಅದಿಲ್ಲಿ ಲೆಬಿಷನ್ ಅವರು ಕ್ಯಾಚ್ ನ ಡ್ರಾಪ್ ಮಾಡ್ತಾರೆ. ಅದ್ರಲ್ಲೂ ಅಲ್ಲದೆ ರೋಹಿತ್ ಶರ್ಮಾ ಅವರಿಗೆ ಎರಡು ಲೈಫ್ ಕೊಡ್ತಾರೆ, ಆದ್ರೆ ಮೂರನೇ ಲೈಫ್ಗೆ ಔಟ್ ಆಗ್ತಾರೆ. ಅದೇ ಹಾಗೆ ವಿರಾಟ್ ಕೊಹ್ಲಿ ಅವ್ರಿಗೂ ಸಹ ಒಂದು ಲೈಫ್ ಕೊಟ್ಟರ ಕಾರಣ ಅವ್ರು ಎಂಬತ್ನಾಲ್ಕು ರನ್ ಹೊಡೆಯೋದು. ಇಂಥ ಮ್ಯಾಚ್, ಕ್ರೂಷಲ್ ಮ್ಯಾಚ್ ನಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಯ್ತು. ಅಪ್ಪ, ಮ್ಯಾಚ್ ಬಗ್ಗೆ ಏನ್ ಹೇಳೋದು, ನೋಡ್ತಾ ಇದ್ರೆ ಏನ್ ದಿಲ್ ಖುಷ್ ಆಗೋದು ಫ್ಯಾನ್ಸ್ಗಳಂತೂ. K L Rahul finish off the shot, six ಅಲ್ಲೇ ಹೊಡೆದಿದ್ದು. ಏನು ಬಾಂಗ್ಲಾದೇಶದ ಮೇಲೆ ಸಿಕ್ಸ್ ನ ಹೊಡೆದು ಮ್ಯಾಚ್ ವಿನ್ ಮಾಡ್ತಾರ, ಅದೇ ರೀತಿ ಇಲ್ಲೂ ಸಹ ಮ್ಯಾಚ್ ನ ಸಿಕ್ಸ್ ಹೊಡೆದ ಮ್ಯಾಚ್ ವಿನ್ ಮಾಡಿದ್ದು. ಹಾಗೆ two thousand twenty three World Cup ಸಹ ಆಸ್ಟ್ರೇಲಿಯಾದ ಮೇಲೆ ಲೀಗಲಿ ಸಿಕ್ಸ್ ಹೊಡೆದು ಮ್ಯಾಚ್ ನ ವಿನ್ ಮಾಡ್ತಾರೆ. ಅವಾಗ ಕೆ ಎಲ್ ರಾಹುಲ್ ಅವರು ninety seven not out player ಆಗಿರ್ತಾರೆ. ಈಗಲೂ ಸಹ ಅದೇ ರೀತಿ ಎಲ್ಲ ನಮ್ಮ ಡ್ರೆಸ್ಸಿಂಗ್ ರೂಮ್ ನ ನೋಡ್ಬೇಕಾಯ್ತು. ಎಲ್ಲರೂ ದಿಲ್ ಖುಷ್. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಏನ್ ಕುಣಿದು ಕುಪ್ಪಳಿಸ್ತಿದ್ದು. Twenty three World Cup side ನಂತೂ ತೀರ್ಸ್ಕೊಬಿಟ್ಟು ನಾವಂತೂ ಆರಾಮಾಗಿ ಫೈನಲ್ ಇದೀವಿ. ಕಪ್ ಗೆಲ್ಲೋದೊಂದೇ ಬಾಕಿ. ನೋಡೋಣ ಒಂಬತ್ತನೇ ತಾರೀಕು ಸಂಡೇ ಯಾವ ರೀತಿ ಯಾವ ಟೀಮು ಇವತ್ತು ಕ್ವಾಲಿಫೈ ಆಯ್ತಾರೆ ಫೈನಲ್ಗೆ ಅಂತ ನೋಡ್ಬೇಕು. ಹಾಗೆ ನಾನು ಓಲ್ಡ್ ವಿಡಿಯೋದಲ್ಲೂ ಸಹ ಹೇಳಿದೆ, ಪಕ್ಕ ಆಸ್ಟ್ರೇಲಿಯಾದವರು ಟಾಸ್ ನ ಗೆದ್ರೆ ಬಾಲಿಂಗ್ ಚೂಸ್ ಮಾಡ್ತಾರೆ. ಏನಕ್ಕಂದ್ರೆ ಈ ಡ್ರೈ ವಿಕೆಟ್ ಇರೋ ಕಾರಣ ಎಲ್ಲರೂ ಸಹ ಫಸ್ಟ್ ಬ್ಯಾಟಿಂಗ್ ಆಡಕ್ಕೆ ನೋಡ್ತಾರೆ ಅಂತ. ಹಾಗೆ ಆಸ್ಟ್ರೇಲಿಯಾದವರು ಸಹ ಬ್ಯಾಟಿಂಗ್ ತಕೊಂಡ್ರು, ಬ್ಯಾಟಿಂಗ್ ಅಲ್ಲಿ ಫ್ಲಾಪ್ ಆಯ್ತು. ಒಂದು ತಕ್ಕ ಮಟ್ಟಿಗೆ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಿದೆ ಅಂದ್ರೆ ಸ್ಟೀವನ್ ಸ್ಮಿತ್ ಅವ್ರದ್ದು. ಸ್ಟೀವನ್ ಸ್ಮಿತ್ ಅವ್ರು ಔಟ್ ಆಗಿದ್ದು ಅಪ್ಪ, full toss ball Mohammed Shami over ಅಲ್ಲಿ, ಅಂತ ಬಾಲ್ ನ ಸಿಕ್ಸ್ ಹೊಡಿತಾರೆ ಅಂತ ಅನ್ಕೊಂಡ್ರೆ ಆ ಬಾಲ್ ನ ನುಗ್ಗೊಡಕ್ ಹೋಗಿ ಬೋಲ್ಡ್ ಆಗ್ತಾರೆ. ಅದಾಲು ಅಲ್ದೆ ಟ್ರಾವಿಸ್ ಹೆಡ್ ನಮ್ಗೆ ಒಂದು ಸ್ವಲ್ಪ ಎಫೆಕ್ಟ್ ಆಗೋದು ಅಂದ್ರೆ ಟ್ರಾವಿಸ್ ಹೆಡ್ ಟ್ರಾವಿಸ್ ಹೆಡ್ ಅವರು ವಿಕೆಟ್ ನ ತೆಗ್ದಿದ್ದು ಅಂದ್ರೆ ವರುಣ್ ಚಕ್ರವರ್ತಿ. ವರುಣ್ ಚಕ್ರವರ್ತಿ ಬಾಲಿಂಗು ಒಂದು ಸ್ವಲ್ಪ ಪ್ರಿಪರೇಷನ್ ಅವರು ಮಾಡ್ಕೊಂಡಿರ್ತಾರೆ ಟ್ರಾವಿಸ್ ಹೆಡ್ ಅವರು. ಅದು ವಿಕ್ಟರಿ ಅವ್ರ ಜೊತೆ ಮಾತುಕತೆ ಮಾಡಿ ಬ್ಯಾಟಿಂಗ್ ಗೆ ಬಂದಿರ್ತಾರೆ. ಆದ್ರೂ ಒಂದು ಶಾಟ್ ನ ಹೊಡೆಯಕ್ ಹೋಗಿ ಟ್ರಾವಿಸ್ ಹೆಡ್ ಅವರು ಕ್ಯಾಚ್ ನ ಕೊಡ್ತಾರೆ ಶುಭ್ಮನ್ ಗಿಲ್ ಅವ್ರಿಗೆ. ಆದ್ರೆ ಶುಭ್ಮನ್ ಗಿಲ್ ಅವರು ಬೇಗ ಕ್ಯಾಚ್ ನ ಹಿಡಿದು ಎಸೆದಿರೋ ಕಾರಣ ಅಂಪೈರ್ ಸಹ ಬಂದು ಹೇಳ್ತಾರೆ, ಕ್ಯಾಚ್ ಅಲ್ಲಿ ಕಂಟ್ರೋಲ್ ಇರ್ಲಿ, ಒಂದು ಸ್ವಲ್ಪ ಕ್ಯಾಚ್ ಹಿಡಿದಾಗ ಒಂದು ಮೂರ್ನಾಲ್ಕು ಸೆಕೆಂಡ್ ಕೈಲಿ ಇರ್ಬೇಕು, ಅದಾದ ನಂತರ ಎಸಿಬೇಕು ಅಂತಾನೆ ಹೇಳ್ತಾರೆ. ಅದೇ ರೀತಿ ಅದೇ ರೀತಿ ರೂಲ್ಸ್ ಇರೋದು I C ಸಿಲಿ. ಆದ್ರೆ ಬೇಗ ಎಸೆದಿರೋ ಕಾರಣ ಬೇರೆ ಒಂದು ಸ್ವಲ್ಪ ವಾರ್ನಿಂಗ್ ಕೊಡ್ತಾರೆ, ಬಿಟ್ರೆ ಇನ್ಯಾವುದೇ ರೀತಿ ಇಲ್ಲ. ಅದಾದ ನಂತರ ಲೆಬುಷನ್ ಮತ್ತೆ ಸ್ಟೀವನ್ ಸ್ಮಿತ್ ಒಂದು ಸ್ವಲ್ಪ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗುತ್ತೆ. ಅದಾದ ನಂತರ ವಿಕೆಟ್ಗಳು ಟಕ್ ಟಕ್ ಉದುರ್ಕೊಳ್ಳುತ್ತೆ. ಅದಾದ ನಂತರ ಮ್ಯಾಕ್ಸ್ವೆಲ್ ಮ್ಯಾಕ್ಸ್ವೆಲ್ ಸಹ ಬೇಗ ಬಂದು ಒಂದ್ ಸಿಕ್ಸ್ ಹೊಡೆದು ಔಟ್ ಆಗ್ತಾರೆ. ಆಲೆಸ್ ಕ್ಯಾರಿ ಒಂದು ಇನ್ನಿಂಗ್ಸ್ ನ ಕ್ಯಾರಿ ಮಾಡ್ತಾ ಇರ್ತಾರೆ. ಇನ್ನೇನು ಎರಡು ಓವರ್ ಅಲ್ಲಿ ಇನ್ನ ಒಂದು ಟ್ವೆಂಟಿ ತರ್ಟಿ ರನ್ ನ ಕಲೆ ಹಾಕ್ತಾರೆ ಅನ್ನೋ ಟೈಮ್ ಅಲ್ಲಿ ಶ್ರೇಯಸ್ ಅಯ್ಯರ್ ರನ್ ಔಟ್ ಮಾಡಿ ಒಂದು ಸ್ವಲ್ಪ ಸ್ಕೋರ್ ನ ಕಟ್ ಡೌನ್ ಮಾಡಕ್ಕೆ ಕಾರಣ ಆಯ್ತು.
ಮ್ಯಾಚ್ ಅಂತೂ ನೋಡಕ್ಕಂತೂ ಅದ್ದೂರಿಗೆ ಇತ್ತು. ಹಾರ್ದಿಕ್ ಪಾಂಡ್ಯ ಅಪ್ಪ, ಮ್ಯಾಚ್ ಏನ್ ಗುರು, ಹಾರ್ದಿಕ್ ಪಾಂಡ್ಯ ಇನ್ನೇನು momentum ball to ball to ball to ball to run ಅಲ್ಲೇ ಬರ್ತಾ ಇದೆ ಮ್ಯಾಚ್ ಹೊರತು ಯಾವುದೇ ರೀತಿ ರನ್ ರೇಟ್ ಕಮ್ಮಿನೂ ಆಯ್ತಾ ಇಲ್ಲ, ಜಾಸ್ತಿನೂ ಆಯ್ತಾ ಇಲ್ಲ. ಎರಡು ಸಮ ಸಮಾಗ್ ಬರ್ತೈತೆ. ಅದರಲ್ಲದೆ ಹಾರ್ದಿಕ್ ಪಾಂಡ್ಯ ಸ್ಪಿನ್ ಓವರ್ಲಿ ಕುಟ್ಟಿ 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 ನಾಲ್ಕು ಬಾಲ್ ಕುಟ್ಟು ಐದನೇ ಬಾಲ್ ಸಿಕ್ಸ್ ಹೊಡಿ. ನಮ್ಗೆ ಇದೇ ಒಂದ್ ಸ್ವಲ್ಪ ಉರಿಸ್ತಿದ್ದು, ಹಾರ್ದಿಕ್ ಪಾಂಡ್ಯ ಏನಕ್ಕೆ ಹಿಂಗ್ ಕುಡ್ತಾವ್ರೆ ಕುಡ್ತಾವ್ರೆ ಅಂತ. ನಾಲ್ಕು ಬಾಲ್ ಕುಟ್ಟು ಸಿಕ್ಸ್ ಹೊಡಿ. ಅದಾದ ನಂತರ ಸಂಘ ಓವರ್ಗೆ ಹೊಡಿತಾರ ನೋಡಿ ಎರಡು ಸಿಕ್ಸ್. ಅದ್ರ ಸಂಘ ಓವರ್ಗಲ್ಲ, ಆಡಮ್ ಜಂಪ್ ಅವ್ರ ಓವರ್ಗೆ ಎರಡು ಸಿಕ್ಸ್ ಫೋರ್ ಹೊಡಿತಾರೆ. ಮ್ಯಾಚ್ ಅವಾಗ ನಮ್ ಕೈಗೆ ಬತ್ತು. ಅದಾದ ನಂತರ ಕ್ಯಾಚ್ ಕೊಟ್ಟೆ ಹಾರ್ದಿಕ್ ಪಾಂಡ್ಯ ಔಟ್ ಆಯ್ತಾರೆ ಸ್ಟ್ರೈಟ್ ಆನ್ಗೆ. ಆಮೇಲೆ ಜಡೇಜ್ ಅವ್ರು ಬರ್ತಾರೆ. ಆದ್ರೆ ಸ್ಟ್ರೈಟ್ ರೊಟೇಷನ್ ಜಡೇಜರ್ಗೆ ಬರ್ಬೇಕಾಯ್ತು. ಮಿಸ್ ಫೀಲ್ಡ್ ಇಂದ ಮತ್ತೆ ಕೆ ಎಲ್ ರಾಹುಲ್ ಅವ್ರಿಗೆ ಬರ್ತದೆ. Finish off the shot K L Rahul ಹೊಡೆಯೋದು. ಕನ್ನಡಿಗ, ಅಪ್ಪಟ ಕನ್ನಡಿಗ ನಮ್ಮ ಕೆ ಎಲ್ ರಾಹುಲ್ ಅವರು ಈ ಫೈ ಸೆಮಿಫೈನಲ್ ಅಲ್ಲಿ ಸಿಕ್ಸ್ ಹೊಡೆದು ಮ್ಯಾಚ್ ವಿನ್ ಮಾಡಿಸಿದ್ದು. ಅಪ್ಪ, ಡ್ರೆಸ್ಸಿಂಗ್ ರೂಮು ಏನ್ ಗುರು ಲವಿಲವಿಕೆಯಿಂದ ಇದ್ದಿದ್ದು. ಆದ್ರೆ ಬೇಜಾರಾಗಿದೆ ಅಂದ್ರೆ ಎಲ್ಲಾರ್ಗೂ ಬೇಜಾರಾಯ್ತು. ವಿರಾಟ್ ಕೊಹ್ಲಿ ಅವರು ಒಂದೇ ಒಂದು ಶತಕ ಮಿಸ್ ಆಗಿದೆ ಬಿಟ್ರೆ ಇನ್ಯಾವುದೇ ರೀತಿ ಮ್ಯಾಚ್ ಅಲ್ಲಿ ಲೂಪ್ಸ್ ಗಳಂತೂ ಇರ್ಲಿಲ್ಲ. ಪಕ್ಕ ವಿರಾಟ್ ಕೊಹ್ಲಿ ಅವರು ಈ ಪಿಚ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಬರೀ ಸ್ಟ್ರೈಟ್ ರೊಟೇಷನ್ ಮಾಡ್ಕೊಂಡು ಇನ್ನಿಂಗ್ಸ್ ನ ಕ್ಯಾರಿ ಮಾಡಿ ಮ್ಯಾಚ್ ನ ಫಿನಿಶ್ ಮಾಡಿ ಪ್ಲೇಯರ್ ಆಫ್ the match ನ ತಗೊಂಡಿದ್ದು. ನೆಕ್ಸ್ಟ್ ಮ್ಯಾಚ್ ಏನಿರುತ್ತೋ ಫೈನಲ್ ಅಲ್ಲಿ ನೋಡ್ಬೇಕು. ಅದ್ರಲ್ಲೂ ಅಲ್ಲದೆ ಇವತ್ತಿನ ಮ್ಯಾಚ್ ಯಾರು ವಿನ್ ಆಗಿ ಯಾರು ಕ್ವಾಲಿಫೈ ಆಗ್ತಾರಂತ ನೋಡೋಣ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.